ಇತ್ತೀಚೆಗೆ ರತನ್ ಟಾಟಾ ಅವರು ಭಾರತೀಯ ಸೇನೆಗೆ ಬುಲೆಟ್ ಮತ್ತು ಬಾಂಬ್ ಪ್ರೂಫ್ ಬಸ್ಸನ್ನು ಉಡುಗೊರೆಯಾಗಿ ನೀಡಿದ್ದಾರೆ. ಅವರ ಈ ಕಾರ್ಯಕ್ಕೆ ಮೆಚ್ಚುಗೆ ಇರಲಿ ಎಂಬ ಪೋಸ್ಟ್ ಒಂದನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಳ್ಳಲಾಗ್ತಾ ಇದೆ. ಇದಕ್ಕೆ ಪೂರಕ ಎಂಬಂತೆ ಸಾಕಷ್ಟು ಮಂದಿ ರತನ್ ಟಾಟಾ ಅವರು ಭಾರತೀಯ ಸೇನೆಗಾಗಿ ಹಲವು ರೀತಿಯ ಉಡುಗೊರೆಯನ್ನ ನೀಡಲಿದ್ದಾರೆ ಎಂಬ ರೀತಿಯಲ್ಲಿ ಪೋಸ್ಟ್ಗಳನ್ನು ಮಾಡ್ತಾ ಇದ್ದಾರೆ. ಈ ಕುರಿತು ಸತ್ಯಶೋಧನೆಯನ್ನು ನಡೆಸಲು Kannada Fact Check ತಂಡ ವೈರಲ್ ಆಗಿರುವಂತಹ ಪೋಸ್ಟ್ನಲ್ಲಿದ್ದ ಫೋಟೋವನ್ನ ಕ್ರಾಪ್ ಮಾಡಿ ರಿವರ್ಸ್ ಇಮೇಜ್ನಲ್ಲಿ ಪರಿಶೀಲನೆ ನಡೆಸಿತು. ಈ ವೇಳೆಯಲ್ಲಿ ಈ ವಾಹನದ ಅಸಲಿಯತ್ತು ಬಯಲಾಗಿದೆ. ಮೊದಲು ಪರಿಶೀಲನೆ ನಡೆಸುವಾಗ ಇದೇ ರೀತಿಯ ವಾಹನದ ಹಲವು ಫೋಟೋಗಳು ಕಂಡುಬಂದವು. ಇದರ ಜೊತೆಗೆ ಕೆಲ ಸುದ್ದಿಗಳು ಕೂಡ ಕಂಡುಬಂದಿವೆ. ಅಂತಹ ಸುದ್ದಿಗಳಲ್ಲಿ ಒಂದು, crpf ತಂಡಕ್ಕೆ 2017ರಲ್ಲಿ midhani ಅಂದರೆ ಮಿಶ್ರಧಾತು ನಿಗಮ ಲಿಮಿಟೆಡ್ ಸಂಸ್ಥೆಯು ಈ ವಾಹನವನ್ನು ಉಡುಗೊರೆಯಾಗಿ CRPFಗೆ ನೀಡಿದೆ ಅಂತ ಖಚಿತವಾಗಿದೆ. ಇನ್ನು ಈ ಕುರಿತು ETV Telangana ಸುದ್ದಿ ಸಂಸ್ಥೆ ಕೂಡ ವರದಿಯನ್ನ ಮಾಡಿದೆ. ಈ ವರದಿಯ ಪ್ರಕಾರ 7 ಸೆಪ್ಟೆಂಬರ್ 2017ರಂದು ಬಾಬಾ ಕವಚ್ ಜೊತೆಗೆ ಶಸ್ತ್ರಸಜ್ಜಿತ ಬಸ್ ಮತ್ತು midhani ತಯಾರಿಸಿದ ಹಗುರವಾದ ಬುಲೆಟ್ ಪ್ರೂಫ್ ಜಾಕೆಟ್ ಅನ್ನ CRPFಗೆ ಹಸ್ತಾಂತರಿಸಲಾಯಿತು. ವೈರಲ್ ಫೋಟೋವನ್ನ CRPFನ ಅಧಿಕೃತ ಎಕ್ಸ್ ಹ್ಯಾಂಡಲ್ನಲ್ಲಿ 7 ಸೆಪ್ಟೆಂಬರ್ 2017ರಂದು ಪೋಸ್ಟ್ ಕೂಡ ಮಾಡಲಾಗಿದೆ. ಈ ವರದಿಗಳಲ್ಲಿ ಅಥವಾ CRPFನ ಪೋಸ್ಟ್ಗಳಲ್ಲಿ ಎಲ್ಲಿಯೂ ಕೂಡ ರತನ್ ಟಾಟಾ ಅವರು ಬಸ್ಗಳನ್ನು ಉಡುಗೊರೆಯಾಗಿ ನೀಡಿದ್ದಾರೆ ಎಂಬುದನ್ನು ಉಲ್ಲೇಖಿಸಲಾಗಿಲ್ಲ. ಹಾಗಾಗಿ ರತನ್ ಟಾಟಾ ಅವರು ಭಾರತೀಯ ಸೇನೆಗೆ ಬುಲೆಟ್ ಮತ್ತು ಬಾಂಬ್ ಪ್ರೂಫ್ ಬಸ್ಗಳನ್ನು ನೀಡಿದ್ದಾರೆ ಎಂಬುದು ಸುಳ್ಳಿನಿಂದ ಕೂಡಿದ ಸುದ್ದಿಯಾಗಿದೆ.
Kannada Fact Check ಸುಳ್ಳು ಸುದ್ದಿಗಳನ್ನ ಬಯಲುಗೊಳಿಸುವ ಪ್ರಯತ್ನವಾಗಿದೆ. ಯಾವುದೇ ಸಂದೇಶದ ಬಗ್ಗೆ ಸಂದೇಹ ಬಂದರೆ ನಮಗೆ ಕಳುಹಿಸಿ, ಫ್ಯಾಕ್ಟ್ ಚೆಕ್ ಪ್ರಕಟಿಸುತ್ತೇವೆ. ನಮ್ಮ ವಿಡಿಯೋ ಪೋಸ್ಟರ್ಗಳನ್ನ ಶೇರ್ ಮಾಡುವ ಮೂಲಕ ಬೆಂಬಲಿಸಿ.